ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟೋನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. 2024 ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ವೃಷಭ ರಾಶಿಯವರಿಗೆ ಶನಿಯ ಅನುಗ್ರಹದಿಂದ ಅಲ್ಪ ಆಸ್ತಿ ಮಾಡಿಕೊಳ್ಳುವಂಥ ಕಾಲ ಆಗಿದೆ. ನೀವು ಅಂದ್ಕೊಂಡಂಗೆ ಅತಿಯಾಗಿ ಯಾವುದೂ ಬರಲ್ಲ, ಲಾಭ ಬರಲ್ಲ. ಸೊ ಗುರು ಬಹಳ ಕಡಿಮೆ ಆಗಿದ್ದಾನೆ. ಹಾಗಾಗಿ ಶನಿಯ ಅನುಗ್ರಹ ಒಂದು ಚೆನ್ನಾಗಿರೋದ್ರಿಂದ ಸ್ವಲ್ಪ ಆಸ್ತಿಯನ್ನು ತಕ್ಕ ಮಟ್ಟಿಗೆ ಮಾಡಿಕೊಳ್ಳುವಂಥ ಅವಕಾಶ ಕೂಡಿ ಬರ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಅಧಿಕಾರಿಗಳು ಸ್ವಲ್ಪ ಸಾಮಾನ್ಯವಾಗಿರ್ತದೆ. ಅಂಥ ಲಾಭಗಳಾಗುವಂಥ ಚಾನ್ಸಸ್ ಭಾಳ ಕಡಿಮೆ ಇರ್ತದೆ ಅಧಿಕಾರಿಗಳಲ್ಲಿ. ಸಾರ್ವಜನಿಕ ಕ್ಷೇತ್ರದಲ್ಲಿ ಹೆಚ್ಚು ಪರಿಶ್ರಮವನ್ನು ಹಾಕ್ತೀರಿ ನೀವು. ಕಾರಣ ಏನಪ್ಪ ಅಂದರೆ ವಿಶೇಷವಾಗಿ ಸಾರ್ವಜನಿಕರ ಒಂದು ಅನುಕೂಲ ಸಹಾಯ ಸಿಗ್ತದೆ. ಅಲ್ಲಿ ಎಷ್ಟು ದುಡಿತೀರೋ ಅಷ್ಟು ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಶುಕ್ರ ದ್ವಿತೀಯದಲ್ಲಿ ನಿಮಗೆ ಸಂಚಾರ ಮಾಡೋದ್ರಿಂದ ವಿಪರೀತ ಖರ್ಚುಗಳು ಸಿಗ್ತವೆ. ಖರ್ಚು ಖರ್ಚು ದೊಡ್ಡ ಕಾಸು ಉಳಿಯೋದು ಭಾಳ ಕಡಿಮೆ ಆಗ್ತದೆ. ಹುಷಾರಾಗಿರಬೇಕು. ಹಾಗೂ ಕೆಲವು ದುಷ್ಟ ಸ್ತ್ರೀಯರಿಂದ ನಷ್ಟವಾಗುವಂಥ ಚಾನ್ಸಸ್ ಜಾಸ್ತಿ. ಹೆಣ್ಣು ಮಕ್ಕಳಿಂದ ಕೇರ್ಫುಲ್ ಆಗಿರಿ. ದುಷ್ಟ ಸ್ತ್ರೀಯರ ಸಹವಾಸಕ್ಕೆ ಹೋಗಬಾರ್ದು. ಅಲ್ಲಿ ದುಡ್ಡು ಕಾಸುಗಳು ಬಹಳ ನಷ್ಟವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಅಧಿಕಾರದಲ್ಲಿ ಉದ್ಯೋಗದಲ್ಲಿ ಏನೋ ಒಂದು ಸಣ್ಣ ಸಣ್ಣ ಕಿರಿಕಿರಿ ಮಾಡ್ತಾನೇ ಬರ್ತಿರ್ತಾರೆ. ಸೊ ಹಾಗಾಗಿ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ಹಣದ ಮುಗ್ಗಟ್ಟು ಸ್ವಲ್ಪ ಜಾಸ್ತಿ ನಿಮಗೆ ಜೂನ್ ತಿಂಗಳಲ್ಲಿ. ಅಷ್ಟು ಹೇಳ್ಕೊಳ್ಳೋಷ್ಟು ಡೆವಲಪ್ಮೆಂಟ್ ಸಿಗೋದು ಭಾಳ ಕಡಿಮೆ ನಿಮಗಲ್ಲಿ. ಮತ್ತು ವಿವಾಹಾದಿಗಳು ಮಾಡ್ತಕ್ಕಂಥವರಿಗೆ ಸ್ವಲ್ಪ ಯಾರು ಪ್ರಯತ್ನ ಬರ್ತೀರಿ ಅಂಥವ್ರಿಗೆ ಸ್ವಲ್ಪ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮದುವೆಗೆ ಪ್ರಯತ್ನ ಪಟ್ಟರೆ ಅನುಕೂಲವಾಗ್ತದೆ. ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಬಿಸ್ನೆಸ್ ಪೀಪಲ್ ಸ್ವಲ್ಪ ಧನಪ್ರಾಪ್ತಿ ಚೆನ್ನಾಗಿದೆ. ಯಾರ್ಯಾರು ವ್ಯಾಪಾರಕ್ಕೆ ಕೈ ಹಾಕ್ತೀರೋ ಅಂಥವ್ರಿಗೆಲ್ಲರಿಗೂ ಧನಪ್ರಾಪ್ತಿ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹಿರಿಯರಿಂದ ಅಂದರೆ ದೊಡ್ಡಣ್ಣ ಅಂಥವರಿಂದ ಸ್ವಲ್ಪ ತೊಂದರೆಗಳಾಗ್ತದೆ. ಅಣ್ಣ ತಮ್ಮಂದಿರಲ್ಲಿ ಕೇರ್ಫುಲ್ ಆಗಿರಬೇಕು. ಮಾತು ಮಾತು ಬೆಳೀತದೆ. ಸ್ವಲ್ಪ ಕೇರ್ಫುಲ್ ಆಗಿರಿ, ಮಾತಾಡಿ. ವಿಷಯ ಇದ್ದರೆ ಮಾತಾಡಿ, ಇಲ್ಲಾಂದರೆ ಸುಮ್ಮನೆ ಮಾತಾಡೋಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಸೋದರಿಂದ ಸ್ವಲ್ಪ ಗಲಾಟೆಗಳಾಗುವ ಚಾನ್ಸ್ ಜಾಸ್ತಿ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ಸಂಸಾರದಲ್ಲಿ ನೆಮ್ಮದಿ ಇರೋದಿಲ್ಲ. ಏನೋ ಒಂದು ಅಡಚಣೆ, ಏನೋ ಒಂದು ನೋವು, ಏನೋ ಒಂದು ತಾಪತ್ರಯಗಳಾಗ್ತಾನೇ ಬರ್ತದೆ ಜೂನ್ ತಿಂಗಳಲ್ಲಿ. ಭಾಳ ವಿಶೇಷವಾಗಿ ನೋಡ್ಕೊಳ್ಳಿ ವೃಷಭ ರಾಶಿಯವರು. ಮತ್ತು ಹಿತಶತ್ರುಗಳಿಂದ ಸ್ವಲ್ಪ ತೊಂದರೆಗಳಾಗುವ ಚಾನ್ಸಸ್. ನೀವು ಯಾರು ನಂಬ್ಕೊಂಡು ಹೋಗ್ತಾ ಇರ್ತಾರೆ ಹೆಚ್ಚಾಗಿ ಅಂಥವರೇ ನಮಗೆ ಕೈ ಕೊಡೋದು, ಅಂಥವರೇ ಶತ್ರುಗಳಾಗ್ಬರ್ತಾರೆ, ಸಕಾಲಕ್ಕೆ ಶತ್ರುಗಳಾಗ್ಬರ್ತಾರೆ. ಹಾಗಾಗಿ ಅವ್ರ ಹತ್ರ ಹುಷಾರಾಗಿರಬೇಕು. ಮತ್ತು ಅಂತಹ ಶತ್ರುಗಳಿಗೆ ಸಾಲ ಗಿಲ ಕೊಡೋಕ್ಕೆ ಹೋಗಬಾರ್ದು. ಶತ್ರುನ ಗೊತ್ತಿದ್ದು ಸಾಲ ಕೊಟ್ಟು ತೊಂದರೆ ಹಾಕೊಂತೀರಿ. ಸಾಲ ಇವನನ್ನು ಕೊಟ್ಟರೆ ನೀವೇ ಕಟ್ಟಬೇಕಾಗ್ತದೆ, ನೀವೇ ಹೊಣೆಗಾರ ಆಗ್ತೀರಿ. ಹಾಗಾಗಿ ಸ್ವಲ್ಪ ಆದಷ್ಟು ಅಂತಹ ಶತ್ರುಗಳಿಗೆ ಸಾಲವನ್ನು ಕೊಡೋಕ್ಕೆ ಹೋಗಬೇಡ್ರಿ. ಆರೋಗ್ಯದಲ್ಲಿ ಏನೋ ಒಂಥರ ತೊಂದರೆಗಳು, ಮನಸ್ಸಿನ ನೆಮ್ಮದಿ ಇರೋದು ಭಾಳ ಕಡಿಮೆ ಆಗ್ತದೆ. ಮತ್ತು ಎಷ್ಟು ಕೂಡಿಡ್ತಿರೋ ಹಣ ಎಲ್ಲವೂ ನೀರಂತೆ ಖರ್ಚಾಗುವ ಚಾನ್ಸಸ್. ಚೆನ್ನಾಗಿ ದುಡ್ಡು ಕಾಸು ಕೂಡಿರ್ತಾರೆ ವೃಷಭ ರಾಶಿಯವರು, ಕೂಡಾಕೋದು ಜಾಸ್ತಿ. ಸ್ವಲ್ಪ ಕೂಡಾಕಿದ್ರೆ ಸ್ವಲ್ಪ ಅನ್ನೆಸರಿ ಖರ್ಚುಗಳು ಹೆಚ್ಚಾಗ್ತದೆ ಜೂನ್ ತಿಂಗಳಲ್ಲಿ. ಭಾಳ ಕೇರ್ಫುಲ್ ಆಗಿರಬೇಕು. ಮತ್ತು ಈ ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಗುರು ಅನುಗ್ರಹ ನಿಮಗೆ ಸ್ವಲ್ಪ ಸದ್ಗುಣಗಳು ಬೆಳೀತದೆ. ಒಳ್ಳೆಯ ಗುಣಗಳು ಬೆಳೆಸ್ಕೊಳ್ಳೋ ಚಾನ್ಸಸ್ ಚೆನ್ನಾಗಿದೆ.
ದೇವರು ಧರ್ಮ ವಿಚಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಸದ್ಗುಣ ಚೆನ್ನಾಗಿ ಬೆಳೆಯುತ್ತೆ. ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಾಗ್ತದೆ. ಉದ್ಯೋಗದಲ್ಲಿ ವಿಪರೀತ ಹಾನಿ, ಕೇರ್ಫುಲ್ಲಾಗಿ ಇದ್ಬಿಟ್ರಿ. ಉದ್ಯೋಗದಲ್ಲಿ ಮಾತ್ರ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮ್ಮ ನಿಮ್ಮ ಕೆಲಸವನ್ನು ನೀವೇ ಜವಾಬ್ದಾರಿ ತೊಗೊಂಡು ಮಾಡಬೇಕು. ಅವರಿವರಿಗೆ ಒಪ್ಪಿಸಿದರೆ ಭಾಳ ತೊಂದರೆಗಳಾಗ್ತೀರಿ ಕೆಲಸದಲ್ಲಿ, ಮತ್ತು ಕೆಲಸಗಳು ಹೋಗುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. ಭಾಳ ಹುಷಾರಾಗಿರಬೇಕು. ನಿಮ್ಮ ಕೆಲಸಕ್ಕೆ ಎಲ್ಲರೂ ತೊಂದರೆ ಕೊಡ್ತಾರೆ. ನಿಮ್ಮ ವಿಚಾರ, ನಿಮ್ಮ ವ್ಯವಹಾರ ಅಂದರೆ ಎಲ್ಲರೂ ಜೀವನದಲ್ಲಿ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ನಿಮಗೆ ಇವಾಗ ಈ ತೊಂದರೆ ಏನಾಗುತ್ತೆ, ಮನಸ್ಸು ಸ್ಥಿರನೇ ಇರೋದಿಲ್ಲ. ನಿಮಗೆ ಏನೋ ಒಂದು ಮನಸ್ಸಲ್ಲಿ ನೋವು ಆಗ್ತದೆ, ಹುಷಾರಾಗಿರಬೇಕು. ಮತ್ತು ವಿಶೇಷವಾಗಿ ಸ್ತ್ರೀಯರ ನಂಬಿಕೆ ದ್ರೋಹ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ, ಅದನ್ನು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ವ್ಯವಹಾರ ಮಾಡುವಂತಹವ್ರು ಸ್ವಲ್ಪ ಎಚ್ಚರಿಕೆ ವಹಿಸಿ, ಸ್ವಲ್ಪ ಯಾಮಾರು ಬರ್ತಾರೆ ಕೆಲಸಗಳಲ್ಲಿ, ಹಾಗಾಗಿ ಸ್ವಲ್ಪ ಎಚ್ಚರವನ್ನು ವಹಿಸಿ ಕೆಲಸ ಕಾರ್ಯ ಮಾಡಿರಿ. ಮತ್ತು ವ್ಯವಹಾರದಲ್ಲಿ ಕೆಲವು ಸಲ ಏನು ಮಾಡ್ತೀರಿ ಅಂದರೆ, ಕೈ ಬಂತು ಬಾಯಿ ಬರೋಲ್ಲ, ಹಂಗೆ ಮೋಸ ಆಗ್ಬಿಡ್ತದೆ. ಹಾಗಾಗಿ ಯಾರನ್ನೇ ನಂಬಬೇಕಾದ್ರೂ ಸ್ವಲ್ಪ ಹತ್ತಲ ಯೋಚನೆ ಮಾಡಿ ನಂಬಿ ಕೆಲಸವನ್ನು ಮಾಡಿ ಒಳ್ಳೆಯದಾಗ್ತದೆ. ಮತ್ತು ನಿಮ್ಮ ಪತ್ನಿಯ ಕಡೆಯಿಂದ ಯಾವುದೇ ಕೆಲಸ ಕಾರ್ಯ ಮಾಡಿದರೂ ವ್ಯವಹಾರ ಮಾಡೋದು ಲಾಭವಾಗುವ ಚಾನ್ಸ್ ಚೆನ್ನಾಗಿದೆ, ಅದು ವಿಶೇಷ ನಿಮಗೆ. ಸೊ ನಿಮ್ಮ ಕೈಲಿ ಯಾವುದೂ ಇಂಪ್ರೂವ್ಮೆಂಟ್ ಆಗೋದಿಲ್ಲ ಈ ತಿಂಗಳಲ್ಲಿ. ನಿಮ್ಮ ಹೆಂಡತಿ ಹೆಸರಲ್ಲಿ, ನಿಮ್ಮ ಕೈ ವೈಫ್ ಹೆಸರಲ್ಲಿ ಕೆಲಸವನ್ನು ಮಾಡಿ ಅನುಕೂಲವಾಗುವಂಥ ಚೆನ್ನಾಗಿದೆ ಮಾಡಿದ್ರೆ. ಮತ್ತು ಸ್ವಲ್ಪ ಈ ತಿಂಗಳ ಕೊನೆಯೊಳಗೆ ಸ್ವಲ್ಪ ಅಧಿಕಾರಿಗಳು ಒಂದು ಗೌರವವನ್ನು ಕೊಡ್ತಾರೆ ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರದಲ್ಲಿ. ಈ ತಿಂಗಳ ಕಡೆ ಒಳಗೆ ಸ್ವಲ್ಪ ಅಧಿಕಾರಿಗಳು ಅನುಕೂಲವಾಗ್ತದೆ ಮತ್ತು ಉದ್ಯೋಗ ಸ್ವಲ್ಪ ನೆಮ್ಮದಿ ಕಾಣ್ತೀರಿ. ಹಾಗೆ ವೃಷಭ ರಾಶಿಯವರಿಗೆ ಜೂನ್ ತಿಂಗಳಷ್ಟು ಹೇಳಿಕೊಳ್ಳುವಂಥ ಫಲ ಇಲ್ಲ, ಸ್ವಲ್ಪ ಎಲ್ಲ ನೆಗೆಟಿವ್ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ನೀವು ವಿಶೇಷವಾಗಿ ರವಿಯ ಮಂತ್ರ ಜಪ ಮಾಡ್ಬೋದು, ಆದಿತ್ಯ ಹೃದಯವನ್ನು ಚೆನ್ನಾಗಿ ಪಾರಾಯಣ ಮಾಡ್ಬೋದು, ಸೂರ್ಯ ನಮಸ್ಕಾರ ಮಾಡುವಂತಹದ್ದು, ಎಕ್ಕದ ಗಿಡಕ್ಕೆ ನಮಸ್ಕಾರ ಮಾಡಿ ಬರುವಂತಹದ್ದು, ಇವೆಲ್ಲ ಒಳ್ಳೆಯ ಫಲ, ದುಷ್ಟ ಫಲ ಎಲ್ಲ ಪರಿಹಾರವಾಗ್ತದೆ ಇದು ಮಾಡಿದ್ರೆ. ಮತ್ತು ರವಿ ಮಂತ್ರ ಚೆನ್ನಾಗಿ ಜಪ ಮಾಡಿ, ಸೂರ್ಯಾಯ ನಮಃ ಮಂತ್ರವನ್ನು ಚೆನ್ನಾಗಿ ಜಪ ಮಾಡಿ, ಗೋಧಿಯನ್ನು ಅಥವಾ ರವೆಯನ್ನು ಚೆನ್ನಾಗಿ ದಾನ ಕೊಡಿ ತಿಂಗಳಲ್ಲಿ. ಸೊ ಏನೇ ಕೆಲಸ ಮಾಡೋಕ್ಕೋದ್ರೆ ಈ ದಾನ ಕೊಟ್ಟು ಕೆಲಸ ಮಾಡಿ, ಎಲ್ಲ ಕೆಲಸ ಯಶಸ್ವಿ ಆಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಮಧ್ಯಮ ಫಲ ಅಥವಾ ಕಡಿಮೆ ಫಲಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ನಮಸ್ಕಾರಗಳು.